ಅಕಸ್ಮಾತ್ ನೀವೊಬ್ಬರೇ ಸೀಕ್ರೆಟ್ ರೂಮಲ್ಲಿದ್ದು ನಾನಲ್ಲಿದ್ದಿದ್ರೆ ಯಾರು ಬೆಸ್ಟ್ ಅನ್ನಿಸ್ತಿತ್ತು ನಿಮಗೆ?
ಆಬ್ವಿಯಸ್ಲಿ ನಾನು.
ಗುರು, ನಾನು ಬರೀ ಅಲ್ಲಿರೋದು ಇರೋರ್ನ ಕೇಳ್ತಾ ಇರೋದು, ನೀ ಎಲ್ಲದಕ್ಕೂ ನೀನು. ಬಿಗ್ ಬಾಸ್
ನೀವು ಯಾಕೆ ಕನ್ಸಿಡರ್ ಮಾಡಲ್ಲ ನೀವು ಅಲ್ಲಿ ಇಲ್ಲ ಅಂತ? ನಾನು ಅದಕ್ಕೆ ನನ್ನ ಕನಸಲ್ಲಿ ಕೂಡ ಯೋಚನೆ ಮಾಡಲಿಕ್ಕೆ ಇಲ್ಲ, ನನಗೆ ಕನಸಲ್ಲಿ ಕೂಡ.
ಈಗ ಎಲ್ಲಿದ್ದೀರಾ ನೀನು? ಈಗ ಎಲ್ಲಿದ್ಯಾ? ಈಗ ಪ್ರೋಸೆಸ್ ನಿನ್ನ ನಮ್ಮ ಇಬ್ಬರನ್ನ ಬಿಟ್ಟೆ ನಡೀತಾ ಇರೋದು ಈ ವೀಕ್ ಫುಲ್. ನಿಮ್ದು ತಲೆಯಲ್ಲಿ ಯಾವ್ದು ಕಾಲೇಜಲ್ಲಿ ಓದಿರೋದು ನೀನು?
ಹಾ, ಹೌದೌದು, ಹಾ ಓಕೆ, ಹಾ, ಅಕ್ಸೆಪ್ಟ್ ಮಾಡ್ತೀನಿ. ಹೌದು, ಗೇಮ್ ಸ್ಟಾರ್ಟ್ ಆಗ್ಲಿಲ್ಲ ಅಲ್ವಾ? ಸೊ ಹೇಗ ನೀವು ನನ್ನ ಹತ್ರ ಕೇಳ್ತಾ ಇದ್ದೀರಾ ಯಾರು ಬೆಸ್ಟ್ ಅಂತ?
ನಿನ್ನ ಹತ್ರ ಅದು ಜನರಲ್ ಕ್ವಶನ್ ಕೇಳಿದ್ದು ಹೀಗೇನೆ. ಗೇಮ್ ಸ್ಟಾರ್ಟ್ ಆಗ್ಲಿಕ್ಕೆ ಮುಂಚೆ ಅಲ್ಲಿ ಇಷ್ಟು ಜನ ಕೂತಿದಾರಲ್ಲ, ಯಾರು ನಿನಗೆ ಬೆಸ್ಟ್ ಅನ್ಸುತ್ತೆ ಅಂತ ಜನರಲ್ ಆಗಿ ಕೇಳಿದ್ದು.
ಹಾ, ಓಕೆ, ಜನರಲ್ ಆಗಿ ಕೇಳಿ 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 ಕೇಳಿ.
ಈಗ ಆಟ ಶುರುವಾಗಿ ನಾನು ಫೈನಲ್ ವರ್ಡಿಕ್ಟ್ ಕೇಳಿದ್ದಲ್ಲ.